ಸರ್ಕಾರಿ ಮತ್ತು ಖಾಸಗಿ ಸಂಸ್ಥೆಗಳಲ್ಲಿ ವರ್ಷಕ್ಕೆ 6 ದಿನ ಮಹಿಳೆಯರಿಗೆ ಮುಟ್ಟಿನ ರಜೆಯನ್ನ ನೀಡಬೇಕು. ಮಹಿಳೆಯರು ಈ ಅವಧಿಯಲ್ಲಿ ಅನುಭವಿಸ್ತಕ್ಕಂಥ ಕೆಲವು ಸಮಸ್ಯೆಗಳನ್ನ ಪರಿಹರಿಸಬೇಕು. ಈ ವಿಚಾರನ ನೀವು ತಿಳ್ಕೊಬೇಕಾ? ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ನಾನು ಕಂಪ್ಲೀಟ್ ವಿಚಾರವನ್ನ ನಿಮ್ಗೆ ತಿಳಿಸ್ಕೊಡಕ್ ಹೋಗ್ತಾ ಇದ್ದೀನಿ. ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋನ ನಿಮ್ಮೊಟ್ಟಿಗೆ ತಗೊಬಂದಿದ್ದೀನಿ. ಅದು ಯಾವ ವಿಚಾರ ಅಂತ ಹೇಳಿದ್ರೆ, ಮಹಿಳೆಯರ ಮುಟ್ಟಿನ ರಜದ ವಿಚಾರ ಅಂತ ಹೇಳಿದ್ರೆ, ಮಹಿಳೆಯರು ಏನು ಈ ಮುಟ್ಟಿನ ಸಂದರ್ಭದಲ್ಲಿ ಅನುಭವಿಸ್ತಕ್ಕಂಥ ಕೆಲವು ಸಮಸ್ಯೆಗಳಿದ್ದಾವೋ ಅದಕ್ಕೆ ಸ್ವಲ್ಪ ಮುಕ್ತಿಯನ್ನ ಕೊಡಬೇಕು ಅನ್ನುವ ಹಿನ್ನೆಲೆಯಲ್ಲಿ ಒಂದು ಸರ್ಕಾರದ ಲೆವೆಲ್ ನಲ್ಲಿ ಮಾತುಕತೆಗಳು ನಡೀತಾ ಇದ್ದಾವೆ. ಆ ವಿಚಾರನ ನಾನು ಇವತ್ತು ನಿಮ್ ಜೊತೆ ಹಂಚ್ಕೊಳ್ಳೋಕೆ ಬರ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ವಿಡಿಯೋನ ಆರಂಭ ಮಾಡೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ವಿಚಾರನ ನಿಮ್ ಜೊತೆ ಹಂಚ್ಕೊಳ್ಳೇಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ನನ್ನ ವಿಡಿಯೋಗಳನ್ನ ಎಷ್ಟೋ ಜನ ವ್ಯೂವರ್ಸ್ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದೀರಾ. ಆ ದಿಸೆಯಿಂದಾಗಿ ತಮ್ಮಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಾನ್ ಮಾಡ್ತಕ್ಕಂಥ ಎಲ್ಲ ಅಪ್ಡೇಟ್ಗಳು, ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಲುಪಬೇಕು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಅದಕ್ಕಾಗಿ ಎಲ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತಕ್ಕಂಥದ್ದನ್ನ ಈ ಮೂಲಕ ಕೇಳ್ಕೊಳ್ತಾ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ಪ್ರೀತಿಯ ವೀಕ್ಷಕರೇ, ಖಾಸಗಿ ಮತ್ತು ಸರ್ಕಾರಿ ಸಂಸ್ಥೆಗಳಲ್ಲಿ ಮಹಿಳೆಯರು ಬಹುತೇಕವಾಗಿ ದುಡಿತಾ ಇದ್ದಾರೆ. ಹಿಂದಿನ ಕಾಲಕ್ಕೂ ಇಂದಿನ ಕಾಲಕ್ಕೂ ಏನಾದ್ರೂ ನೋಡಿದ್ರೆ ಬಹುತೇಕ ಮಹಿಳೆಯರು ದುಡಿತಿದ್ದಾರೆ. ಇವತ್ತಿಗೆ ದುಡಿಯುವ ಮಹಿಳೆಯರ ಪಾಲು ಹೆಚ್ಚಾಗಿದೆ. ಈ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಮಹಿಳೆಯರು ಅಂದ ತಕ್ಷಣದಲ್ಲಿ ಒಂದು ವಿಶೇಷವಾದ ಸ್ಥಾನಮಾನ ದೊರಕುತ್ತೆ. ಯಾಕಂತ ಹೇಳಿದ್ರೆ ಮಹಿಳೆಯರು ನಿಸರ್ಗದ ಪ್ರತಿರೂಪ ಅಂತಕ್ಕಂಥ ಒಂದು ರೀತಿಯಲ್ಲಿ ನಮ್ಮ ಭಾವನೆಗಳಿವೆ. ಈ ಹಿನ್ನೆಲೆಯಲ್ಲಿ ಮಹಿಳೆಯರು ಬಾಲ್ಯ, ಯೌವನ, ಮುಪ್ಪು ಈ ಮೂರು ಹಂತಗಳನ್ನ ದಾಟಿ ಹೋಗುವಂತ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಎಲ್ಲಾ ಒಂದು ಸಂದರ್ಭದಲ್ಲೂ ಒಂದಷ್ಟು ಸಮಸ್ಯೆಗಳನ್ನ ಎದುರಿಸ್ಕೊಂಡೇ ಎದುರಿಸ್ಕೊಂಡೇ ಬರ್ತಾ ಇರ್ತಾರೆ. ಇದು ಸಹಜವಾಗಿ ಎಲ್ರಿಗೂ ಕೂಡ ಗೊತ್ತಿರತಕ್ಕಂತ ವಿಚಾರನೆ. ನಾನು ಎಷ್ಟೋ ಸಾರಿ ಮಹಿಳೆಯರ ಬಗ್ಗೆ ಮಾತನಾಡುವಾಗ ಇದೊಂದು ಮಾತು ಹೇಳ್ತೀನಿ. ಏನಂತ ಹೇಳಿದ್ರೆ, ಶಕ್ತಿಶಾಲಿಯಲ್ಲಿ ಇರುವೆಯು ಆತ್ಮಸ್ಥೈರ್ಯದಲ್ಲಿ ಮಹಿಳೆಯು ಒಂದು ಅಂತ. ಇದನ್ನ ಎಕ್ಸ್ಪ್ಲನೇಷನ್ ಬೇಕಾದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ಮಾಡ್ಕೊಡ್ತೀನಿ. ಇದೊಂದು ಎಲ್ಲೋ ಒಂದ್ ಕಡೆ ನಾಣ್ಣುಡಿ, ಮಹಿಳೆಯ ಬಗ್ಗೆ ಇರತಕ್ಕಂತ ಮಾತು. ಇದನ್ನ ಕೇಳಿದ ತಕ್ಷಣದಲ್ಲಿ ನಿಮ್ಗೆ ಅನಿಸ್ಬೋದು, ಇದು ಸಾಧ್ಯನಾ ಅಂತ. ಆದ್ರೆ ಅದು ನಿಜವಾಗೂ ಕೂಡ ರೈಟ್. ಈ ಹಿನ್ನೆಲೆಯಲ್ಲಿ ಮಹಿಳೆಯರು ಒಂದು ಒಳಗೂ ಹೊರಗೂ ಅನುಭವಿಸ್ತಕ್ಕಂತ ಅಂದ್ರೆ ಮನೆಯ ಒಳಗೆ ಮತ್ತು ಮನೆಯ ಹೊರಗೆ ಈ ಎರಡೂ ಕಡೆ ಅನುಭವಿಸ್ತಕ್ಕಂತ ಕೆಲವು ಸಮಸ್ಯೆಗಳನ್ನ ನೋಡಿದಂತ ಸಂದರ್ಭದಲ್ಲಿ ಈ ಮುಟ್ಟಿನ ದಿನದ ಸಮಸ್ಯೆಗಳು ಕೂಡ ಕೆಲವಿದಾವೆ ಅಂತಕ್ಕಂಥದ್ದು. ಇಂತಹ ಸಂದರ್ಭವನ್ನ ಅರಿತು ಕ್ರೈಸ್ಟ್ ವಿಶ್ವವಿದ್ಯಾಲಯದ ಕಾನೂನು ವಿಭಾಗದ ಸ್ವಪ್ನ ಎಸ್ ಮತ್ತು ಅವರ 18 ಸದಸ್ಯರ ತಂಡ ಸರ್ಕಾರದ ಮಟ್ಟದಲ್ಲಿ ಒಂದು ಶಿಫಾರಸನ್ನ ಮಾಡಿದೆ. ಈ ಶಿಫಾರಸಿನ ಮೂಲಕ ಈಗ ಒಂದಷ್ಟು ಚರ್ಚೆಗಳು ನಡೀತಾವೆ. ಅದನ್ನೇ ನಾನು ಕಂಪ್ಲೀಟ್ ನಿಮ್ಗೆ ಹೇಳಕ್ ಹೋಗ್ತಾ ಇದ್ದೀನಿ. ಇದರ ಒಂದು ಪರಿಣಾಮಗಳು ಕೂಡ ಏನಾಗ್ಬೋದು ಅಂತಕ್ಕಂಥದ್ದನ್ನು ಕೂಡ ನಿಮ್ಗೆ ತಿಳಿಸಕ್ ಹೋಗ್ತಾ ಇದ್ದೀನಿ. ಈ ಒಂದು ಶಿಫಾರಸನ್ನ ಸ್ವೀಕರಿಸಿರ್ತಕ್ಕಂಥ ನಮ್ಮ ಕಾರ್ಮಿಕ ಸಚಿವರಾದಂತ ಸಂತೋಷ್ ಲಾಡ್ ಅವರು ಇದ್ರ ಬಗ್ಗೆ ಒಂದಷ್ಟು ಚರ್ಚೆಯನ್ನ ನಾನು ನಡೆಸ್ತಾ ಇದ್ದೀನಿ ಅಂತಕ್ಕಂಥದ್ದನ್ನ ಮಾತನ್ನ ಹೇಳಿದ್ದಾರೆ. ಜೊತೆಗೆ ಇದು ಏನನ್ ಮಾಡ್ಬೋದು ಮುಂದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಇದನ್ನ ನಾನು ಕೊನೆಯನ್ನು ಹೇಳ್ತೀನಿ. ಕೆಲವು ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಂಡು ಮುಂದೆ ಹೋಗೋಣ ಬನ್ನಿ. ಮಹಿಳೆಯರು ಇದು ಸರ್ಕಾರಿ ಸಂಸ್ಥೆ ಆಗ್ಬೋದು ಅಥವಾ ಖಾಸಗಿ ಸಂಸ್ಥೆ ಆಗ್ಬೋದು, ಎಲ್ಲೇ ಇರ್ಲಿ, ಅವರು ದುಡಿಯುವಂತ ಸಂದರ್ಭದಲ್ಲಿ ಈ ಸಂಡೇ ಈ ತರದ ರಜೆಗಳು ಸಿಗ್ತಾವಿಲ್ಲ ಅಂತ ಹೇಳಲ್ಲ. ಆದ್ರೆ ಮಹಿಳೆಗೆ ಆ ಒಂದು ತಿಂಗಳ ಒಂದು ಮುಟ್ಟಿನ ದಿನ ಏನ್ ಬರುತ್ತೋ ಆ ದಿನದಲ್ಲಿ ರಜೆ ಬರ್ತಕ್ಕಂಥದ್ದು ಯಾವಾಗ ಅಂತ ಗೊತ್ತಾಗಲ್ಲ. ಆ ದಿಸೆಯಿಂದಾಗಿ ಆ ದಿನದ ರಜೆ ಅವ್ರಿಗೆ ಬೇಕಾಗುತ್ತೆ. ಎಲ್ಲೋ ಒಂದ್ ಕಡೆ ಹಿಂದಿನ ಕಾಲದಲ್ಲಿ ಅದಕ್ಕೆ ಅಂತ ಕೆಲವು ಸ್ಥಳಗಳನ್ನ ಮೀಸಲು ಮಾಡ್ತಾ ಇದ್ರು, ಕೆಲವು ಮನೆಗಳನ್ನ ಮೀಸಲು ಮಾಡ್ತಾ ಇದ್ರು, ಕೆಲವು ಕಮ್ಯುನಿಟಿಗಳಲ್ಲಿ ಕೂಡ ಈಗೂ ನಡೆಯುತ್ತೆ ಅಂತಕ್ಕಂಥ ಮಾತಿದೆ ಅದು. ಇಂತಹ ಹಿನ್ನೆಲೆಯಲ್ಲಿ ಇವತ್ತಿನ ಮಹಿಳೆಯರು ಎಲ್ಲೋ ಒಂದ್ ಕಡೆ ಪ್ರತಿ 24 ಅವರ್ಸು ಕೂಡ ದುಡಿಯುವಂತಹ ಮಹಿಳೆಯರಿದ್ದಾರೆ. ಇವತ್ತು ಶಿಫ್ಟ್ ವೈಸ್ ಅಲ್ಲಿ ದುಡಿತಕ್ಕಂತ ಮಹಿಳೆಯರಿದ್ದಾರೆ, ಮತ್ತೆ ಇಡೀ ತಿಂಗಳು ದುಡಿತಕ್ಕಂತ ಮಹಿಳೆಯರಿದ್ದಾರೆ. ಇಂಥ ಒಂದು ಸಂದರ್ಭವನ್ನ ನೋಡಿದಂತ ಸಂದರ್ಭದಲ್ಲಿ ಮಹಿಳೆಯರಿಗೆ ಆ ದಿನದ ಅಂದ್ರೆ ಮುಟ್ಟಿನ ದಿನದ ಏನು ಸಮಸ್ಯೆಗಳಿರ್ತಾವೋ, ಆ ಒಂದು ಕೆಲಸ ಮಾಡುವ ಸ್ಥಳದಲ್ಲಿ ಆಗ್ಬೋದು, ಮತ್ತೆ ತನ್ನ ಜೊತೆಗಾರರ ನಡುವೆ ಆಗ್ಬೋದು, ಅಲ್ಲಿ ಅನುಭವಿಸ್ತಕ್ಕಂಥ ಒಂದು ಏನು ಅನುಭವಗಳಿದಾವೋ ಇವುಗಳು ಆ ಮಹಿಳೆಯರಿಗೆ ಗೊತ್ತಿರುತ್ತೆ, ಬೇರೆ ಯಾರಿಗೂ ಗೊತ್ತಿರಲ್ಲ. ಆ ಹಿನ್ನೆಲೆಯಲ್ಲಿ ಈ ಮಹಿಳಾ ಸಮುದಾಯ ಅನುಭವಿಸ್ತಕ್ಕಂಥ ಕೆಲವು ಸಮಸ್ಯೆಗಳು, ನೋವುಗಳು, ಮತ್ತೆ ಮುಜುಗರದ ಒಂದು ಸನ್ನಿವೇಶಗಳು, ಇವೆಲ್ಲವನ್ನ ಅರ್ಥಂಥ ಕೆಲವು ಕಮಿಟಿಗಳು ಈಗ ಒಂದು ಶಿಫಾರಸನ್ನ ಮಾಡಿವೆ. ಹಾಗಾದ್ರೆ ಈ ರಜೆಯನ್ನ ಕೊಡಬೇಕು ಅನ್ನುವಂತ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿ ಈ ತರದ ರಜೆಗಳನ್ನ ಕೊಡಬೇಕು ಅಂತ ಚರ್ಚೆ ಆಗುವಾಗ ಬೇರೆ ರಾಜ್ಯಗಳು ನಮ್ಮ ರಾಷ್ಟ್ರದಲ್ಲಿ ಯಾವಾದ್ರೂ ಈ ತರ ಫೆಸಿಲಿಟಿಯನ್ನ ಕೊಟ್ಟಿದಾವ ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಈಗಾಗಲೇ ಬಿಹಾರ, ಕೇರಳ, ಒಡಿಶಾಗಳು ಈ ಒಂದು ಮುಟ್ಟಿನ ರಜೆಯನ್ನ ಮಹಿಳೆಯರಿಗೆ ಒದಗಿಸ್ತಾ ಇದ್ದಾವೆ. ಮಹಿಳೆಯರು ಆ ಸವಲತ್ತುಗಳನ್ನ ಪಡ್ಕೊಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರವು ಕೂಡ ಇದನ್ನ ಚರ್ಚೆ ಮಾಡಿ ಮುಂದೆ ಏನ್ ಕ್ರಮ ಕೈಗೊಳ್ಬೋದು ಅಂತಕ್ಕಂಥ ಚರ್ಚೆಯಲ್ಲಿ ನಿರತವಾಗಿದೆ. ಹಾಗಾದ್ರೆ ಈ ಒಂದು ಸ್ವಪ್ನ ಎಸ್ ಮತ್ತು 18 ಸದಸ್ಯರ ಸಮಿತಿ ಏನು ಶಿಫಾರಸುಗಳನ್ನು ಮಾಡಿದೆ, ಏನ್ ರೆಕಮೆಂಡ್ ಮಾಡಿದೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಅವರು ಮೊದಲನೇದಾಗಿ ಹೇಳಿದ್ದಾರೆ, ನೋಡಿ, ರಜೆ ಕೊಡಿ, ಮೊದಲನೇದಾಗಿ ರಜೆ ಬೇಕು ಕೊಡಿ, ಆದ್ರೆ ಆ ಒಂದು ರಜೆಯನ್ನ 6 ದಿನಗಳು ವೇತನ ಸಹಿತ ಕೊಡಿ.
ವೇತನ ಸಹಿತ ನೀವು ಕೊಡ್ಲೇಬೇಕು 6 ದಿನ. ಇನ್ 6 ದಿನಗಳು ವೇತನ ರಹಿತ ಕೊಡಿ. ಒಟ್ಟು ವರ್ಷಕ್ಕೆ 12 ದಿನಗಳಾದರೂ ಕೂಡ ಮಹಿಳೆಯರಿಗೆ ಈ ಮುಟ್ಟಿನ ರಜೆ ಅಂತಕ್ಕಂಥದ್ದು ಬೇಕಾಗುತ್ತೆ. ಇದು ಅತ್ಯಂತ ಮೂಲಭೂತ ಅವಶ್ಯಕತೆ ಅವ್ರಿಗಾಗಿದೆ. ಮಹಿಳೆಯರು ತಾನು ಕೆಲಸ ಮಾಡುವ ಸ್ಥಳದಲ್ಲಿ ಅನುಭವಿಸುವ ಒಂದು ಸಮಸ್ಯೆಗಳೇನಿದೆ ಅವುಗಳೆಲ್ಲವನ್ನ ನಾವು ಚರ್ಚಿಸಿ ಹಲವಾರು ರೀತಿಯಾದ ಒಂದು ಸಮಾಲೋಚನೆಗಳನ್ನ ನಡೆಸಿ ಆನಂತರದಲ್ಲಿ ನಿಮ್ಗೆ ಶಿಫಾರಸನ್ನು ಮಾಡ್ತಾ ಇದೀವಿ. ಮತ್ತೆ ಬೇರೆ ರಾಜ್ಯಗಳು ಯಾವ ರೀತಿಯಾಗಿ ಕೊಡ್ತಾ ಇದ್ದಾವೆ, ಅವು ಹೇಗೆ ಕೆಲವು ಮಾನದಂಡಗಳನ್ನ ಹಾಕೊಂಡಿವೆ ಅಂತಕ್ಕಂಥದ್ದನ್ನು ಕೂಡ ನಾವೆಲ್ಲವನ್ನ ನೋಡಿ ಶಿಫಾರಸನ್ನು ಮಾಡ್ತಾ ಇದೀವಿ. ಆ ದಿಸೆಯಿಂದಾಗಿ ಮಹಿಳೆಯರಿಗೆ ಈ ತರದ ಸೌಲಭ್ಯ ಕರ್ನಾಟಕದಲ್ಲೂ ಬೇಕು, ಒಟ್ಟು 12 ದಿನಗಳು ಕೊಡ್ಲೇಬೇಕು ಅಂತಕ್ಕಂಥ ಒಂದು ಮಂಡನೆಯನ್ನ ಸಂತೋಷ್ ಲಾಡ್ ಅವರಿಗೆ ನೀಡಿದೆ. ಹಾಗಾದ್ರೆ ಈ ಮಂಡನೆಯನ್ನ ಸ್ವೀಕರಿಸಿದಂತ ಸಂತೋಷ್ ಲಾಡ್ ಅವರು ಮುಂದುವರೆದು ಕೆಲವು ಮಾತುಗಳನ್ನ ಆಡಿದ್ದಾರೆ. ಇದರ ಬಗ್ಗೆ ಅವರ ಅಭಿಪ್ರಾಯ ಏನಾಗಿತ್ತು? ಅವರು ಹೇಳಿದ್ದಾರೆ, ನೋಡಿ, ಈ ರೀತಿಯಾದ ಒಂದು ಶಿಫಾರಸುಗಳು ಬಂದಂತ ಸಂದರ್ಭದಲ್ಲಿ ನಾವು ಕೂಡ ಅದನ್ನ ಚರ್ಚಿಸ್ತೇವೆ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಮೊದಲಿಗೆ ಸಂಘ ಸಂಸ್ಥೆಗಳು, ಸರ್ಕಾರಿ ಇಲಾಖೆಗಳು, ಖಾಸಗಿ ಕಂಪನಿಗಳು, ಕಾರ್ಮಿಕರ ಕೇಂದ್ರಗಳು, ಕೆಲವು ಕೈಗಾರಿಕೆಗಳು, ಇನ್ನು ಹಲವಾರು ಮಹಿಳೆಯರು ದುಡಿತಕ್ಕಂಥ ಜಾಗಗಳು ಎಲ್ಲೆಲ್ಲಿದ್ದಾವೋ ಅವುಗಳೆಲ್ಲವನ್ನ ನಾವು ಖುದ್ದಾಗಿ ಭೇಟಿ ಮಾಡಿಸಿ ಅಲ್ಲಿನ ಸಮಸ್ಯೆಗಳೇನೋ ಮತ್ತವರ ಸಲಹೆಗಳೇನೋ ಇವುಗಳೆಲ್ಲವನ್ನ ತೆಗೆದುಕೊಂಡು ಆ ನಂತರದಲ್ಲಿ ಒಂದು ತೀರ್ಮಾನಕ್ಕೆ ಬರ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಮೂಲಭೂತವಾಗಿ ನಮಗೆ ಅವರ ಕಂಪ್ಲೀಟ್ ಸಮಸ್ಯೆಗಳೇನು ಅಂತ ಗೊತ್ತಾದ್ರೆ ನಾವು ಅದಕ್ಕೆ ಒಂದು ಮಾರ್ಗಸೂಚಿಗಳನ್ನ ರಚಿಸಿ ಆ ನಂತರದಲ್ಲಿ ಅವುಗಳನ್ನ ಜಾರಿಗೆ ತರಬೇಕಾಗುತ್ತೆ. ಆ ಕಾರಣದಿಂದಾಗಿ ಮೊದಲಿಗೆ ನಾವು ಈ ಎಲ್ಲಾ ಕಾರ್ಯಗಳನ್ನ ಮಾಡ್ತೇವೆ. ನಿಮ್ಮ ಶಿಫಾರಸುಗಳನ್ನ ನಾವು ಈ ಮೂಲಕ ಮುಂದುವರಿಸಿ ಮುಂದೆ ಯಾವ ಯಾವ ಕ್ರಮಗಳನ್ನ ತೆಗೆದುಕೊಳ್ಬಹುದು ಅಂತಕ್ಕಂಥದ್ದನ್ನ ನೋಡ್ತೇವೆ ಎಂಬುದಾಗಿ ಸಚಿವರು ಹೇಳಿದ್ದಾರೆ. ಪ್ರೀತಿಯ ವೀಕ್ಷಕರೇ, ಹೆಣ್ಣು ಅಂದ ತಕ್ಷಣ ನಮಗೊಂದು ಅಪಾರವಾದ ಗೌರವವಿದೆ. ಆ ಹೆಣ್ಣಿನ ಕೆಲವು ಸಮಸ್ಯೆಗಳ ಬಗ್ಗೆ ಎಲ್ಲರೂ ಕೂಡ ಪಾಲುದಾರರಾಗ್ತಾರೆ. ಇಂತಹ ಸಂದರ್ಭದಲ್ಲಿ ಹೆಣ್ಣು ಬಾಲ್ಯದಿಂದ ಮುಪ್ಪಿನವರೆಗೆ ಏನು ಒಂದೊಂದು ಹಂತಗಳನ್ನ ದಾಟ್ಕೊಂಡು ಬರ್ತಾಳೋ ಹಂತಗಳಲ್ಲಿ ಅವಳಿಗೆ ಸಹಾಯ ಸಹಕಾರಗಳು, ಮತ್ತೆ ಒಂದು ಸಂಸಾರದಲ್ಲಿ ಅವಳ ಮುಖ್ಯ ಪಾತ್ರಗಳು, ಇವೆಲ್ಲವನ್ನ ನಾವು ನೋಡುವಂತ ಸಂದರ್ಭದಲ್ಲಿ ಹೆಣ್ಣಿನ ಕೆಲವು ಸಮಸ್ಯೆಗಳನ್ನ ಬಗೆಹರಿಸುವಲ್ಲಿ ಎಲ್ಲ ಸರ್ಕಾರಗಳು ಮನ್ಸು ಮಾಡ್ಬೇಕಾಗತ್ತೆ. ಎಲ್ಲ ಸಮುದಾಯಗಳು ಕೂಡ, ಎಲ್ಲ ಹ್ಯೂಮನ್ ಬೀಯಿಂಗು ಕೂಡ ಎಲ್ಲೋ ಒಂದು ಕಡೆ ಸಪೋರ್ಟ್ ಅನ್ನ ಮಾಡ್ಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಇದೊಂದು ಒಳ್ಳೆಯ ಕಾರ್ಯ ಅಂತಕ್ಕಂಥದ್ದು ನಾನಾದ್ರೂ ಕೂಡ ಅನ್ಕೊಳ್ತಾ, ಇಂತಹ ಸಮಸ್ಯೆಗಳನ್ನ ಆದಷ್ಟು ಬೇಗ ಪರಿಹರಿಸಲಿ, ಇದಕ್ಕೊಂದು ಕಾನೂನಿನ ಚೌಕಟ್ಟು ಬರ್ಲಿ ಅಂತಕ್ಕಂಥದ್ದನ್ನ ಈ ಮೂಲಕ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡು, ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೂ ಈ ವಿಡಿಯೋ ಎಷ್ಟೋ ಜನ ಮಹಿಳೆಯರಿಗೆ ಬೇಕಾಗತ್ತೆ, ಆ ದಿಸೆಯಿಂದಾಗಿ ಶೇರ್ ಮಾಡಿ. ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಅದು ಕೂಡ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಮೂಲಕ ಕೇಳತಾ, ಪ್ರತಿಯೊಬ್ಬರು ಒಂದು ಕಾಮೆಂಟ್ ಅನ್ನ ಮಾಡಿ ತಪ್ಪೆ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. ವಿಡಿಯೋವನ್ನ ವೀಕ್ಷಿಸಿದ ಪ್ರತಿಯೊಬ್ಬರಿಗೂ ಅನಂತ ವಂದನೆಗಳು.